Raichur ಜಿಲ್ಲೆಯ ಮಾನ್ವಿ ತಾಲೂಕಲ್ಲಿ ರಾಯಲ್ಟಿ ಇಲ್ಲದೆ ಖನಿಜ ಸಂಪತ್ತು ಲೂಟಿಯಾಗುತ್ತಿದೆ. ಹಾಗೆ ಗಣಿ ಮತ್ತು ಭೂ ವಿಜ್ಞಾನ ಸಂಸ್ಥೆಯವರು ಇದಕ್ಕೆ ಕುಮ್ಮಕ್ಕು ನೀಡುತ್ತಿದ್ದಾರೆ ಎಂದು ಈ ಹಿಂದೆ ಕೆಲವು ಸಂಘಟನೆಗಳು ಹಾಗೂ ಸಾಮಾಜಿಕ ಕಾರ್ಯಕರ್ತರು ಆರೋಪ ಮಾಡಿದ್ದರು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ವರದಿಯನ್ನು ಕೂಡ ಮಾಡಿದ್ದೆವು. ಈಗ ಅಕ್ರಮವಾಗಿ ಮರಳು ಸಾಗಿಸುತ್ತಿದ್ದ ಲಾರಿಯನ್ನ ಹಿಡಿದಿದ್ದು, ಆ ಲಾರಿಯು ಕೆ.ಆರ್. ಯಾದವ್ ಅವರಿಗೆ ಸೇರಿದ್ದು, ಹಾಡಹಗಲಲ್ಲಿ ರಾಜಾರೋಷವಾಗಿ ಅಕ್ರಮವಾಗಿ ಮರಳು ಸಾಗಿಸುತ್ತಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಗಣಿ ಅಧಿಕಾರಿ ಅವರ ಕುಮ್ಮಕ್ಕಿನಿಂದಲೇ ಎಂದು ಸ್ಪಷ್ಟವಾಗ್ತಿದೆ. ಇನ್ನು ಮಾನ್ವಿ ತಾಲೂಕಲ್ಲಿ ಖನಿಜ ಸಂಪತ್ತು ಲೂಟಿಯಾಗುತ್ತಿದ್ದು, ಗೃಹ ರಕ್ಷಕ ದಳದ ಸಿಬ್ಬಂದಿ ಕೆ.ಆರ್. ಯಾದವ್ ಅವರು ಟಿಪ್ಪರ್ ಲಾರಿ ಹಿಡಿದು ತಪಾಸಣೆ ಮಾಡಿದಾಗ ರಾಯಲ್ಟಿ ಇಲ್ಲದೆ ಸಾಗಣೆ ಮಾಡುತ್ತಿದ್ದುದು ಸಾಕ್ಷಿ ಸಮೇತ ರುಜುವಾತಾಗಿದೆ. ಈಗ ರಾಯಚೂರು ಗಣಿ ಅಧಿಕಾರಿ ಪುಷ್ಪಲತಾ ಮೇಡಂ, ನಿಮಗೆ ಈಗ ಸಾಕ್ಷಿ ಸಿಕ್ಕಿದೆಯಲ್ಲವೇ? ಈಗ ಕ್ರಮ ಕೈಗೊಳ್ಳಬಹುದಲ್ಲವೇ? ಈಗಲೂ ನೀವು ಕ್ರಮ ಕೈಗೊಂಡಿಲ್ಲ ಅಂದರೆ ನಿಮ್ಮ ಮೇಲಿರುವ ಆರೋಪ ನಿಜವೆನಿಸುತ್ತದೆ. ಮಾನ್ವಿಯಲ್ಲಿ ಕೆ.ಆರ್. ಯಾದವ್ ಅವರು ರಾಯಲ್ಟಿ ಇಲ್ಲದೆ ಖನಿಜ ಸಂಪತ್ತು ಲೂಟಿ ಮಾಡಲು ನಿಮ್ಮ ಸಹಕಾರ ಇದ್ದುದರಿಂದಲೇ ಅದೆಷ್ಟು ಆಸ್ತಿ ಗಳಿಸಿದ್ದೀರಾ ಎಂದು ಜನ ಮಾತನಾಡುತ್ತಿದ್ದು, ನೀವು ನಿಮ್ಮನ್ನ ಸರಿ ಎಂದು ತೋರಿಸಿಕೊಳ್ಳುವುದಕ್ಕಾದರೂ ನೀವು ತಕ್ಕ ಕ್ರಮ ಕೈಗೊಳ್ಳಬೇಕಾಗತ್ತೆ.
ಸರ್, ಏನು ಸರ್ ಅವರು?
ಅವ್ರು ನಿಲ್ಸಿಲ್ರಿ, ಅಲ್ಲಿಂದ ಹಂಗೆ ಬರ್ತಾರೆ ಗಾಡಿ.
ಎಲ್ಲಿಂದ ನೀವು ಯಾಕೆ ಕೇಳಿದ್ರೆ ಏನಂದ್ರು?
ಚೆಕ್ ಪೋಸ್ಟಿಂದ. ಕೇಳಿ ನಂತರ ಅಲ್ಲಿಂದ ಹಂಗೆ ಹೊಡ್ಕೊಂಡ್ ಬರ್ತಾರೆ. ಕೇಳಿ ಇಲ್ಲ, ಹಂಗೆ ಬಂದು ನೋಡಿಲ್ಲ ಅಂತ ಹೇಳ್ತಾರೆ.
ಯಾರಂದ್ರು?
ಇವ್ರ ಡ್ರೈವರ್ಗಳು, ಟಿಪ್ಪರ್ ಡ್ರೈವರ್ಗಳು.
ಮತ್ತೆ ಅಲ್ಲಿ ತಪಾಸಣೆ ಐತಲ್ಲ, ಮತ್ತೆ ಅಲ್ಲಿ ಯಾಕೆ ನಿಲ್ಸಲ್ಲ?
ಕೈ ಮಾಡಿ ನಿಂದ್ರಂಗಿಲ್ಲ, ಹಂಗೆ ಹೊಡ್ಕೊಂಡ್ ಬರ್ತಾರೆ ಅವರೆಲ್ಲ.
ಮತ್ತೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಏನೋ ಅವ್ರಿಗೆ?
ಯಾರು ಹೇಳೋರಿಲ್ಲ.
ಯಾರ್ದು ಗಾಡಿ ಸರ್ ಅದು?
ಕೇರ್ ಅದ.
ಕೇರ್ ಅದು. ಇವಾಗೇನು ರಾಯಲ್ಟಿ ಇಲ್ಲ ಏನಾದ್ರು?
ರಾಯಲ್ಟಿ ಇಲ್ಲ ಗಾಡಿಗೆ.
ಇಲ್ಲ? ಏನಂದ್ರು?
ಗಾಡಿ ಇದ್ರೆ ಎಲ್ಲ ತರ್ತಂತಾರೆ, ಒಟ್ಟು ತರಲ್ರಿ ಅಷ್ಟೇ.
ಯಾಕ ಗಾಡಿ ಜೊತೆಗೆ ಇರ್ಬೇಕಲ್ಲ?
ಇಲ್ಲ, ಅವ್ರು ಹಂಗೆ ಗಾಡಿ ಜೊತೆ ಕಳಿಸಿದ್ರು, ಅವ್ರು ಹಂಗೆ ಕಳಿಸಿದ್ರು ಗಾಡಿ.
ಮತ್ತೆ ನೀವು ತಪಾಸಣೆ ಮಾಡಿದಾಗ ಏನಂದ್ರು?
ತಪಾಸಣೆ ಮಾಡಿದಾಗ ಕಳ್ಸು ಅಂತ ಕೇಳ್ತಾರೆ, ಒಂದು ತಾಸು ಮ್ಯಾಗ ತಿರ್ಗಾ ಕಳ್ಸಿದ್ರು.
ಹೌದೇನ? ಇವಾಗ ನಿಂದ್ರಿಸಿರ ಗಾಡಿಗೆ?
ನಿಲ್ಲಿಸಿ.
ಎಲ್ಲಿ ಸ್ಟೇಷನ್ಗೆ ಹೋಗ್ಕತ್ರೆ?
ಸ್ಟೇಷನ್ಗೆ ಹೋಗ್ಬೇಕಂತ ಮಾಡಿ ಗಾಡಿ ಅಂದ್ರೆ ಬಿಡ್ತಾರೆ, ಇಲ್ಲ ಸ್ಟೇಷನ್ಗೆ.
ಸ್ಟೇಷನ್ಗೆ ಹೋಯ್ತ್ರೇನು? ಅಲ್ಲ, ಮತ್ತೆ ಈ ರೀತಿಯಾಗಿ ರಾಯಲ್ಟಿ ಮತ್ತೆ ಚೆಕ್ ಪೋಸ್ಟಲ್ಲಿ ಯಾಕೆ ನಿಲ್ಸಲ್ಲ ಅವರು?
ಅವ್ರು ಹಂಗೆ ಹೊಡ್ಕೊಂಡ್ ಬರ್ತಾರೆ, ಅವ್ರದ್ದೇನು ಲೆಕ್ಕ ಅಂತ ಹೇಳಿ. ನಾವು ಕೈ ಮಾಡಿದ್ರೆ ಹಂಗೆ ಬರ್ತಾರೆ.
ಹೌದೇನ? ಇವಾಗ ಮೇಡಮ್ ಹೇಳಿದ್ರಿ ಈಗ?
ಮೇಡಮ್ ಫೋನ್ ಮಾಡಿ ಹೇಳಿವ್ರಿ.
ಏನಂದ್ರು ಮೇಡಮ್?
ಅವ್ರಿಗೆ ರಾಯಲ್ಟಿ ಅಂತ ಹೇಳಿ ಮೇಡಮ್ ಅವ್ರಿಗೆ ಹೇಳಿದ್ರೆ ನಂಬರ್ ಕೊಟ್ಟಿರಲ್ಲ, ಗಾಡಿ ನಂಬರ್ ಎಲ್ಲ ಕೊಟ್ಟಿವಿ. ಈಗ ರಾಯಲ್ಟಿ ಕಳ್ಸಂತ ಹೇಳಿ.
ಯಾರಂದ್ರು?
ಈಗ ಫೋನ್ ಮಾಡಿ ಹೇಳ್ಯಾರ ಅವ್ರಿಗೆ ಆಫೀಸರ್. ಕೇರ್ ಫೋನ್ ಮಾಡಿ ಹೇಳ್ಯಾರ, ರಾಯಲ್ಟಿ ಬರ್ತಂತ ಹೇಳಿ.
ಅಲ್ಲ, ರಾಯಲ್ಟಿ ಇಲ್ದ ಭಾಳಷ್ಟು ನಡೀತಾವಲ್ಲ?
ಈ ನಾವು ಚೆಕ್ ಮಾಡಿದಲ್ಲ, ರಾಯಲ್ಟಿ ಬಂದವ್ರು, ಈ ಗಾಡಿ ಮಾತ್ರ ರಾಯಲ್ಟಿ ಬಂದಿಲ್ಲ.
ಮತ್ತೆ ಓವರ್ ಲೋಡಿಂಗ್ ಐತಲ್ಲ ಹಂಗೆ?
ಓವರ್ ಲೋಡಿಂಗ್
ಮತ್ತೆ ಅದು ಟನ್ನೇಜ್ ಪ್ರಕಾರವಾಗಿಲ್ಲ, ಜಾಸ್ತಿ ಓವರ್ ಲೋಡಿಂಗ್ ಇದೆಲ್ಲ.
ಏನು ಗೊತ್ತಿಲ್ಲ, ಅದು ಬಾಡಿ ಒಳಗಡೆ ಇತ್ತು ಸರ್ ಅದು.
ಬಾಡಿ ಒಳಗಡೆ ಐತೆ, ಒಳಗಡೆ ಐತೆ.
ಹೌದೇನ? ಮತ್ತೆ ಜಾಸ್ತಿ ಇದೆಲ್ಲ, ಬೇಲೆ ಕಾಣ್ತಾ ಇದಲ್ಲ.
ಇಲ್ಲ ರೀ, ಮೇಲೆ.
ಹಾ?
ಒಳಗಡೆ, ಬಾಡಿ ಒಳಗಡೆ ಐತೆ, ಮೇಲೆ.
ಅಂದ್ರೆ ಇದೇ ರೀತಿ ನಡೆಯಕತ್ತ, ರಾಯಲ್ಟಿ ಇಲ್ದ ನಡೆಯಕತ್ತವಲ್ಲ?
ರಾಯಲ್ಟಿ ಬಂದ್ರೆ ಈ ಗಾಡಿ ಬಂದ್ರೆ ಈ ಗಾಡಿ ಇರ್ತದೆ.
ಹಾ.
ಎಲ್ಲ ಗಾಡಿ ರಾಯಲ್ಟಿ ಬರಕತ್ರಿ, ಈ ಗಾಡಿ ಒಂದು ರಾಯಲ್ಟಿ ಬರಕತ್ರಿ ಇರ್ತದೆ.
ಹೌದು.
ರಾಯಲ್ಟಿ ಇಲ್ಲ.